ಮತ್ತು ಮುಂದೆ ಬಂದ ಎಲ್ಲ ಬಂಧುಗಳೇ, ನನಗೆ ಹೃದಯ ತುಂಬಿ ಬಂದಿದೆ. ನಾನೇನು ಮಾತಾಡಬೇಕಂತ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಿ. ಒಂದು ಮಾತು ಹೇಳ್ತೀನಿ, ನಮ್ಮ ತಂದೆಯವರು ಸಾಯಿ ಮುಂದೆ ಮೂರು ಮಾತು ಹೇಳಿದರು ನನಗೆ. ನೋಡಪ್ಪ, ನೀನು ದೊಡ್ಡ ಓದಿ ಒಬ್ಬ ಅಧಿಕಾರಿ ಆಗ್ತಿ, ಅದು ಮೂರು ನೆನಪುಗಳು. ಸಾವಿಕ್ಕಿಂತ ಮೊದಲ ಯಾರೋ ನೂರ ಋಣ ಇಟ್ಟುಕೊಂಡು ಸಾಯಬೇಡ, ಎಲ್ಲ ಋಣ ತೀರಿಸಿ ಸಾಯ ಅಂತ ಹೇಳಿ ಒಂದು ಹೇಳಿದರು. ಎರಡನೇದು ಏನು ಹೇಳಿದ್ರೆ, ಯಾರಿಗೋ ನೀನು ಕೆಟ್ಟ ಮಾಡಬೇಡ. ಎಲ್ಲ ದಂಡಿನವ್ರು ಎತ್ತಕ್ಕೆ ಬೆಳೆ, ನಾನು ಎತ್ತಕ್ಕೆ ಬೆಳೀಲಿಲ್ಲ, ಅವ್ರು ನೀವೆಲ್ಲ ಕೂಡ ಬೆಳೆಸಿದ್ದೀರಿ, ಅದೇ ಒಂದು ನನಗೆ ಸಂತೋಷ. ಆ ಕಾರಣಕ್ಕಾಗಿ ನನ್ನ ತಂದೆ ತಾಯಿಗಳಿಗೆ, ಗುರುಗಳಿಗೆ, ಪೂಜ್ಯರಿಗೆ, ಕೆಲವೊಬ್ಬರು ಇಲ್ಲಿದ್ದಾರೆ, ಅವರೆಲ್ಲರಿಗೂ ನಾನು ಋಣಿಯಾಗಿದ್ದೀನಿ. ಋಣವನ್ನು ನಮ್ಮ ಅಕ್ಕಿ ಸರ್ ಹೇಳಿದಂಗೆ ಎಲ್ಲರೂ ಋಣ ತೀರಿಸಬೇಕು. ಆ ಪ್ರಯತ್ನ ಮಾಡಲಿಕ್ಕೆ ಒಂದು ಹೆಜ್ಜೆ ಇಟ್ಟಿದ್ದೀನಿ. ಆ ಒಂದು ಕಾರಣಕ್ಕಾಗಿ ನನ್ನ ರೇಷ್ಮೆ ಎಲ್ಲ ಬಂಧುಗಳು, ಕೇಂದ್ರ, ರಾಜ್ಯ, ರೈತರೆಲ್ಲರೂ ಇಲ್ಲಿ ಸೇರಿದ್ದೀರಿ, ನಿಮಗೆ ಅನಂತ ಅನಂತ ವಂದನೆಗಳು. ಅದೇ ರೀತಿ ಈ ವಿಶ್ವವಿದ್ಯಾಲಯ, ತೋಟಗಾರಿಕೆ ವಿಶ್ವವಿದ್ಯಾಲಯ ಇದೆ. ನಾನು ಏನು ಕೊಟ್ಟು ಈ ಒಂದು ಸಮಾರಂಭ ಮಾಡಿದಾರಲ್ಲ ನಮ್ಮ ಕುಲಪತಿಗಳು, ಅವರಿಗೆಲ್ಲ ಏನು ಕೊಟ್ಟು ತೀರ್ಸಾಕಾಗತ್ತೆ? ಒಂದು ಪ್ರೀತಿ, ಒಂದು ಜೇನು, ಜೇನಿದ್ದಂಗೆ. ಆ ಜೇನು ಯಾವತ್ತರೂ ಸವಿರುತ್ತೆ. ನಾನು ಆದಷ್ಟು ಪ್ರಯತ್ನ ಮಾಡಿ ಋಣ ತೀರಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇದಲ್ಲದೆ ನನ್ನೆಲ್ಲ ಈ ತೋಟಗಾರಿಕೆ ವಿಶ್ವವಿದ್ಯಾಲಯದ ಸಿಬ್ಬಂದಿ ವರ್ಗದವರು, ಅಧಿಕಾರಿಗಳು, ಕಾರ್ಮಿಕರು, ನಾನು ಮಾಡೋ ಒಂದು ಒಳ್ಳೆಯ ಸೇವೆಗೆ, ಒಂದು ಅಲ್ಪ ಸಹಾಯಕ್ಕೆ ನನಗವರು ಬಹಳ ಮಧುರ ಭಾವನೆಯಿಂದ, ಪೂಜ್ಯ ಭಾವನೆಯಿಂದ ಸನ್ಮಾನ ಮಾಡಿದಿರಿ. ಅದಕ್ಕೆ ನಿಮ್ಮೆಲ್ಲರಿಗೂ ನಾನು ಒಂದು ನನ್ನ ಗುಣ ತೀರಿಸಬೇಕಾಗಿದೆ ನಮಗೆ, ಅದನ್ನು ನಾನು ಪ್ರಯತ್ನ ಮಾಡಿ ಮಾಡಿದೆ ಅಂತ ಹೇಳ್ತೀನಿ. ಈ ವಿಚಾರ ಇರಲಿಲ್ಲ. ಮೊಟ್ಟ ಮೊದಲ ವಿಚಾರ ನನಗೆ, ಸರ್ ಒಂದು ಫೌಂಡೇಶನ್ ಮಾಡಲಿ ಅಂತ ಹೇಳಿದವರು ನಮ್ಮ ಅಲ್ಲೋಳಿಯವರು. ಇದನ್ನ ವಿಚಾರ ಮಾಡಿದ ತಕ್ಷಣ ನಾನು ಯಾವುದೋ ಒಂದು ಕಾರಣಕ್ಕಾಗಿ ನಮ್ಮ ಚಂದ್ರಶೇಖರ್ ಅವರು ಹೇಳಿದ್ರೆ, ಸರ್ ಮಾಡಲೇಬೇಕು ಅಂತ ಅವರು ಎರಡನೇದಾಗಿ ಪ್ರೋತ್ಸಾಹ ಮಾಡಿ ಇಲ್ಲೇ ಕೂತಿದ್ದಾರೆ. ಅವರು ಬಹಳ ಚಿಕ್ಕ ವಯಸ್ಸು, ಮೂರ್ತಿ ಕೀರ್ತಿ ಚಿಕ್ಕದಾದ್ರು ಮೂರ್ತಿ ಕಿತ್ತದಾಗದು ಕೀರ್ತಿ ಬಹಳ ದೊಡ್ಡದಂತ ಹೇಳಂತ ಅವರು ಅದನ್ನ ಎಲ್ಲ ಮಾಡಿದ್ವಿ. ಅದನ್ನ ಅವರು ನಮ್ಮ ವಿಶ್ವವಿದ್ಯಾಲಯದ ಹಿಂದಿನ ಕುಲಪತಿಗಳಿದ್ದಾರೆ, ಕೃಷ್ಣದತ್ತ ಮಾತಾಡಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ಸುಸೂತ್ರವಾಗಿ ಮಾಡಿ ಚೆನ್ನಾಗಿ ಮಾಡಲಿಕ್ಕೆ ಐದು ಜನ ನಾವು ವಿಶ್ವವಿದ್ಯಾಲಯದ ಕುಲಪತಿಗಳು ಅವ್ರ ಜೊತೆ ಇದ್ದೇ ಇದ್ದಾರೆ, ಅವ್ರದ್ದೆಲ್ಲ ಸಹಕಾರ ಇದೆ. ಇದಕ್ಕೆ ಅಲ್ಲೋಳಿಯವರು, ನಮ್ಮ ಮಾಸ್ತಿಹೊಳಿಯವರು, ಮೂರು ಜನ ಸಹೋದ್ಯೋಗಿಗಳು, ಒಬ್ಬರು ಸಾಸ್ನೂರು, ಇನ್ನೊಬ್ಬರು ವಿದ್ಯಾಧರ, ಮತ್ತೊಬ್ಬರು ಮಂಜುನಾಥ. ಇವರೆಲ್ಲ ಸೇರಿಕೊಂಡು ಒಂದು ಎಲ್ಲ ವ್ಯವಸ್ಥಿತವಾಗಿ ಎಲ್ಲ ಈ ಒಂದು ಪ್ರತಿಷ್ಠಾನ ಸ್ಥಾಪನೆ ಆಗಬೇಕಾದ್ರೆ ಈ ಆಡಳಿತಾತ್ಮಕ ಏನು ಬೇಕೆಲ್ಲ ಅವ್ರು ಮಾಡಿದರು. ಬಟ್ ಇಂದಿನ ಈ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬ ಯೂನಿವರ್ಸಿಟಿಯ ಸಿಬ್ಬಂದಿ ಕೆಲಸ ಮಾಡಿದರೆ ನಿಮಗೆಲ್ಲರಿಗೂ ನಾನು ಶರಣ ಶರಣ ಅರ್ಪಿಸ್ತೀನಿ. ನಾವು ನೀವು ಕೆಲಸ ಮಾಡೋಣ. ಈ ಒಂದು ಪ್ರತಿಷ್ಠಾನ ನಮ್ಮ ಪೂಜ್ಯರು ಹೇಳಿದರು, ದಂಡಿನವರು ಈ ಮಾಡಿದ ಕೆಲಸ ಉಳಿಬೇಕಾದ್ರೆ ಪ್ರತಿಷ್ಠಾನ ಉಳಿಬೇಕು, ಬೆಳಿಬೇಕು, ನಾಲ್ಕು ಮಂದಿಗೆ ಅನುಕೂಲ ಆಗ್ಬೇಕಂತ ಹೇಳಿ. ಇದು ನಿಮ್ಮ ಪ್ರತಿಷ್ಠಾನ, ನನ್ನದಲ್ಲ. ನಿಮ್ಮ ಜೊತೆ ನಾನು, ನಿಮ್ಮ ಜೊತೆ ನಾನು, ನನ್ನ ಜೊತೆ ನೀವು ಇರಬೇಕಲ್ಲ, ನಿಮ್ಮ ಜೊತೆ ನಾನು ಇರ್ತೀನಿ. ಇದನ್ನ ಎಲ್ಲರೂ ಕೂಡಿ ಬೆಳೆಸ್ರಿ. ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಶಿಕ್ಷಕರಿಗೆ, ನಮ್ಮ ರೈತರಿಗೆ ಅನುಕೂಲ ಆಗಲಿ. ಜಾನಗೌಡರು ಒಂದು ಮಾತು ಹೇಳಿದರು, ಅದು ನಮ್ಗೆ ಸ್ವಲ್ಪ ಒಳ್ಳೆ ಮಾತು ಹೇಳಿದ್ರು, ಸ್ವಲ್ಪ ಇದಾಗಿರೋ ಕಾಣ್ತದೆ. ಇದರ ಜೊತೆ ಒಂದು ಎಕ್ಸ್ಟೆನ್ಷನ್ ಸೇರಿಸಬೇಕು, ಎಜುಕೇಶನ್ ರಿಸರ್ಚ್ ಅಂಡ್ ಎಕ್ಸ್ಟೆನ್ಷನ್ ಸೇರಿಸ್ಬೇಕಂತ ಹೇಳಿದ್ರು. ಈಗಂತೂ ನಾವು ಮಾಡಿದ್ವಿ. ಮುಂದಿನ ಒಂದು ಮೂರನೇ ಮೂರು ಅಮೆಂಡ್ಮೆಂಟ್ ಏನು ಬರ್ತದೆ ಜನರಲ್ ಬಾಡಿಯಲ್ಲಿಟ್ಟು ಅದನ್ನು ನಾವು ಒಂದು ವಿಸ್ತರಣೆಯನ್ನು ಸೇರಿಸಿ ವಿಚಾರ ಮಾಡ್ತೀವಿ ಅಂತ ಅವರಿಗೆ ಹೇಳಬೇಕು, ಒಳ್ಳೆ ಹೇಳಿದ್ದಾರೆ. ಆಮೇಲೆ ನಮ್ಮ ಹತ್ತೊಂಬತ್ತು ಜನ ಪದಾಧಿಕಾರಿಗಳು, ಅಧ್ಯಕ್ಷರು, ನಮ್ಮ ಸೆಕ್ರೆಟರಿ ಇವರಿದ್ದಾರೆ, ನಮ್ಮ ಮಾಸ್ತುಗಳಿದ್ದಾರೆ, ಜಾಯಿಂಟ್ ಸೆಕ್ರೆಟರಿ ಫಕ್ರುದ್ದೀನ್ ಇದ್ದಾರೆ, ಖಜಾಂಚಿ ನಮ್ಮ ಸಾಸುರಿದ್ದಾರೆ. ಅವ್ರ ಜೊತೆಗೆ ಹತ್ತು ಜನ ಅಧಿಕಾರಿ ವರ್ಗ, ಹದಿನಾಲ್ಕು ಜನ ಅಧಿಕಾರಿ ವರ್ಗ ಬೋರ್ಡ್ ಆಫ್ ಡೈರೆಕ್ಟರ್. ಇವರು ಮೂರು ವರ್ಷಗಳ ಕಾಲ ನೀವೇ ನಾನು ವಿಶ್ವವಿದ್ಯಾಲಯ ಕಟ್ಟ ಏನು ಶ್ರಮ ವಹಿಸಿದ್ನಲ್ಲ, ಅದೇ ಥರದ ಶ್ರಮ ನೀವು ಫೌಂಡೇಶನ್ ಕಟ್ಟೋಕೆ ಶ್ರಮ ವಹಿಸ್ಬೇಕಂತೇಳಿ ನಾವು ನಿಮಗೆಲ್ಲ ವಿನಂತಿ ಪೂರ್ವಕ ಎಲ್ಲರಿಗೂ ಕೇಳ್ತೇವೆ. ಯಾಕಂದ್ರೆ ನಿಮ್ಮ ಸಹಕಾರ ಸಿಗದೆ ಹೋದರೆ ಈ ಫೌಂಡೇಶನ್ ಬೆಳೆದು ಸ್ವಲ್ಪ ಕಷ್ಟ ಆಗುತ್ತೆ. ಗಿಡ ಹಚ್ಚಬೇಕಾದ್ರೆ ಗಿಡ ಬದುಕಬೇಕು. ನಾವು ಒಂದು ಗಿಡ ಹೇಳುತ್ತೆ, ನನ್ನ ಮೂರು ವರ್ಷ ಬದುಕಿಸು, ನಿನ್ನ ನಾ ನೂರು ಬದುಕು ನಾ ರಕ್ಷಿಸು, ನಿನ್ನ ನಾನು ನೂರು ವರ್ಷ ಬದುಕಿಸ್ತೀನಿ ಅಂತೇಳಿ. ಈ ಮೂರು ವರ್ಷ ಮೊದಲಿನ ಪದಾಧಿಕಾರಿಗಳು ಎಲ್ಲರೂ ಇದನ್ನು ನೀರೆಣಿಸಿ ಎಲ್ಲ ಮಾಡಿ ಬೆಳೆಸ್ರಿ. ಆ ಮುಂದೆ ಫೌಂಡೇಶನ್ ಆಗಲಿ. ಅದಕ್ಕೆ ನಾನು ನಿಮ್ಮ ಜೊತೆ ಇದ್ದೀವಿ. ನಮ್ಮ ಶ್ರೀಮತಿಯವರಿದ್ದಾರೆ, ನಾವಿಬ್ಬರು ಸೇರಿಕೊಂಡು ಈ ಫೌಂಡೇಶನ್ ಮುಂದೆ ಬರೋಕ್ಕೆ ನಿಮ್ಮೆಲ್ಲ ಸಹಕಾರ ನೀಡುತ್ತಾ ಹೇಳ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ನಡೆಸಿಕೊಟ್ಟಿದ್ದೀರಿ. ನನಗೆ ಮಾತು ಬರ್ತಾ ಇಲ್ಲ, ತುಲಾಭಾರ ಮಾಡಿದಿರಿ, ಈ ಹಾರಗಳು ಹಾಕಿದಿರಿ. ಈ ಋಣ ನಾನು ಎಂತ ತೀರಿಸಲಿ? ಈ ಋಣ ಭಾರ ಭಾಳ ಇದೆ ನನಗೆ. ಆಮೇಲೆ ಇನ್ನೂ ಜನ ನಮ್ಮ ಬಿ ಎಲ್ ಪಾಟೀಲ್ ಅವರು ಅತ್ನಿಯವರು ಬಂದಿದ್ದರು, ಮತ್ತೆಲ್ಲ ಜನ ಇದ್ದಾರೆ. ಇವರೆಲ್ಲರೂ ನನ್ನ ಕುರಿತು ಮಾತನಾಡಬೇಕಾಗಿತ್ತು, ಸಮಯವನ್ನು ಮಾತಾಡೋಕ್ಕಾಗಿಲ್ಲ. ಅದು ಮನಸ್ಸು ನೋವಾಗಿದೆ ಅವರಿಗೆ. ಅದಕ್ಕೆ ನಾನು ಎಲ್ಲ ಸಭ್ಯರ ಪರವಾಗಿ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ಪ್ರಾರಂಭ ಆಯಿತು, ಇದನ್ನು ಮುಂದುವರಿಸಿಕೊಡ್ಲಿಕ್ಕೆ ನಿಮ್ಮ ಸಹಕಾರ, ಸಲಹೆ, ಔದಾರ್ಯ ಎಲ್ಲ ಇರಲಿ ಅಂತ ಕೇಳಿಕೊಂಡು ಈ ಒಂದು ಕಾರ್ಯಕ್ರಮ ಮಾಡಿದ್ದೀರಿ. ಈ ಕಾರ್ಯಕ್ರಮ ಅತಿ ಉತ್ತಮವಾದ ಕಾರ್ಯಕ್ರಮ ಮಾಡಿದ್ರಿ. ಅದಕ್ಕೆ ಮತ್ತೆಲ್ಲರಿಗೂ each and every person of the university I pay my respectful pranamas for having this. ನಮ್ಮ ಪಾಟೀಲ್ ಸಾಹೇಬ್ರು ಅಲ್ಲಿಂದ ಬಂದಿದ್ದಾರೆ, ಆಮೇಲೆ ಎಲ್ಲ ವಿಷಯ ಬಂದಿದ್ದಾರೆ. ನನಗೆ ಭಾಳ ಸಂತೋಷ ಆಯಿತು. ನನ್ನ ಜೊತೆ ಐದು ಕೆಲಸ ಮಾಡಿದ ಐದು ಜನ ಸಹೋದ್ಯೋಗಿಗಳು ವೈಸ್ ಚಾನ್ಸಲರ್ ಆಗಿದ್ದಾರೆ. This is uniqueness of this university. ಅಲ್ಲಿ ನಮ್ಮ ತಂದೆ ತಾಯಿ ಆ ಕಡೆ ಕೂತನ್ರಿ ಅವರು ಮಲ್ಲೆ ಮಿಶ್ರ ಯಾರು ಕಟ್ಟಿಮನೆಯವರು. ಆಮೇಲೆ ಜಗದೀಶ್ ಅವ್ರು ಬಂದಿಲ್ಲ. ಇನ್ನೂ ನಾಲ್ಕು ಜನ ವಿಶ್ವವಿದ್ಯಾಲಯ ಇನ್ನೂ ಬರ್ತು. ನಾ ಇವತ್ತು ಒಂದು ಕಾರ್ಯಕ್ರಮ ಅದ, ಮೀಟಿಂಗ್ ಅದ, ಬಂದಿರಲಿಲ್ಲ, ಅವರು ಬರಬೇಕಾಗಿತ್ತು. ಅವರೆಲ್ಲರೂ ಆಗಿದ್ರೆ ಒಂದು ಪರಿಪೂರ್ಣತೆ ಆಗ್ತಿತ್ತು. ಒಂದು ಹದಿನೊಂದು ಜನ ಅವರಾಗಿದ್ದಾರೆ, ಜಗದೀಶ್ ಆಗಿದ್ದಾರೆ, ಇಂದ್ರೀಶ್ ಆಗಿದ್ದಾರೆ, ವಿಷ್ಣುವರ್ಧನ್ ಆಗಿದ್ದಾರೆ. ಆಮೇಲೆ ನಮ್ಮ ಆಲೂರವರು ಆಲೂರವ್ರು ಮಾತಾಡ್ತಾರೆ, ಸರ್ ಹಣೆ ಬರ್ದಾಗ ಬರೆದು ಯಾರೋ ತಪ್ಸಾಕಾಗೋದಿಲ್ಲ, ಹಣೆ ಬರ್ದಾಗ ಬರೀದಿರಿ ಯಾರಿಗೂ ಕೊಡಕ್ಕಾಗೋದಿಲ್ಲ ಅಂತ. ಆ ಹಣೆ ಬರ ಏನದಲ್ಲ ಅದು ಭಾಳ ಇರ್ತಾರೆ. ನಾವು ಮತ್ತೆ ನಮ್ಮ ಹಂಚಾಳ ಅವರು ನಾವು ಜಗಳ ಹಾಕೊಂತ ಕುಸ್ತಿ ಹಿಡ್ಕೊಂತ ಬೆಳೆದೀವಿ. ಎಲ್ಲ ಕಡೆ ಅವರು ಒಂದು ಕಡೆ ನಾವು ಕೇಳಿದೀವಿ. ನಮ್ಮ ಗುರುಗಳು ಆ, ಶೀಲವಂತರಿದ್ದಾರೆ, ನಮ್ಮ ಜೊತೆ ಬಹಳ ಸಹಕಾರ ಮಾಡಿದ್ದಾರೆ. ಇನ್ನು ಇದು ಬೆಳಿಬೇಕಾದ್ರೆ ವಿಷ್ಣುವರ್ಧನ್ ಅವರು, ನಾನು ಎಷ್ಟು ಬಹಳ ಜನ ಎದುರು ಹಾಕೊಂಡು ಇಷ್ಟು ಹೇಳ್ತಾರೆ, ಬಹಳ ಜನ ಹಂಗೆ ನಿಮ್ಗೆ ಅರ್ಥ ಆಗೋದಿಲ್ಲ. ಸ್ವಲ್ಪ ಕೆಲವೊಬ್ಬರನ್ನ ಎದುರು ಹಾಕೊಂಡು ವಿಷ್ಣುವರ್ಧನ್ ಈ ಒಂದು ವಿಶ್ವವಿದ್ಯಾಲಯ ಮುಂದೆ ನಡೆಸಿಕೊಂಡು ಸಮರ್ಥವಾಗಿ ಬೆಳೆಸ್ತಾರೆ, ಉಳಿಸ್ತಾರೆ, ಉಚ್ಚಕ್ಕೆ ಏರಿಸ್ತಾರೆ ಅಂತ ನನ್ನ ವಿಶ್ವಾಸ ಇದೆ. ಅವರಿಗೆ ನಿಮ್ಮೆಲ್ಲರ ಸಹಕಾರ ಬೇಕು. ದಯವಿಟ್ಟು ಅವರ ಸಹಕಾರ ಕೊಡಿ. ಅವರಿಗೂ ನಾನು ನಿಮ್ಮೆಲ್ಲರ ಪರವಾಗಿ congratulate Doctor Vishnuvardhan becoming the fourth Vice Chancellor University, and I have strong, firm confidence and belief that he will take the baton to the further rounds. Along with that.